ಸಂಕಲ್ಪ ದಿನಾಚರಣೆ ಅಲ್ಲಲ್ಲಿ ಅಲ್ಲಲ್ಲಿ ಪ್ರತ್ಯೇಕ ಕೂಗುಗಳ ಕರಾಳ ರಾತ್ರಿ ಸಾವಿರದ ಒಂಬೈನೂರ ನಲವತ್ತ ಏಳು ಆಗಸ್ಟ್ ಹದಿನಾಲ್ಕನೇ ತಾರೀಕಿನ ಮಧ್ಯರಾತ್ರಿಯಂದು ಅಂದು ತುಂಡಾದ ಭಾರತವನ್ನು ಮತ್ತೊಮ್ಮೆ ಒಂದಾಗಿಸುವುದಕ್ಕಾಗಿ ನಮ್ಮೆಲ್ಲರ ಎದೆಯೊಳಗಿನ ಅಗ್ನಿಯನ್ನು ಅಖಂಡವಾಗಿದ್ದ ಭಾರತವನ್ನು ಒಂದಾಗಿರಿಸಿದಂತಹ ಜಾತಿಯ, ಭಾಷೆಯ, ಧರ್ಮದ ಆಧಾರದಲ್ಲಿ ಒಂದಾಗಿರುವಂತಹ ಪ್ರತ್ಯೇಕತೆಯ ಕೂಗಿನೊಂದಿಗೆ ಅಖಂಡ ಭಾರತ ಸಂಕಲ್ಪ ದಿನ ಈ ದಿನ. ನಾವೆಲ್ಲರೂ ಒಟ್ಟಾಗಿ ಪಾಲ್ಗೊಳ್ಳೋಣ. ಪಂಜಿನ ಮೆರವಣಿಗೆ ಈಗಾಗಲೇ ಶಾಸ್ತ್ರಿ ವೃತ್ತದಿಂದ ಹೊರಟಿರುವಂತಹ ಎದೆಯೊಳಗಿನ ಅಗ್ನಿಯನ್ನು ಪ್ರತಿಬಿಂಬಿಸುವಂತಹ
ಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ ಹಿರಿಮೆ ಮಹಿಮೆಯ ಓ ನಗಾಧಿಪ ದಹಿಸು ನಾಡಿನ ವೈರಿಯ. ವರ ಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆ ಮಹಿಮೆಯ ಓ ನಗಾಧಿಪ. ಮಲಗುತ್ತ ನಿಂತರಿತ್ತರು ಎಂದು ಸಾಹಸಿಕ ಯೋಧರು ನಮ್ಮ ನೆಲದೊಳಿ ಹೆಮ್ಮೆ ಜಲದುಳೆ
ಹಿಡಿದಿರುವಂತಹ ಪಂಚನ್ನ ತಾವು ಎಲ್ಲರೂ ಒಂದೇ ಕಡೆ ಹಾಕಬೇಕು. ಎಲ್ಲೆಂದರಲ್ಲಿ ತಾವು ಪಂಚನ್ನ ಹಾಕಬೇಕು.
ಸಾವನ್ನಪ್ಪಿದ ಇಪ್ಪತ್ತ ಏಳು ಲಕ್ಷಕ್ಕೂ ಹೆಚ್ಚು ಹಿಂದೂಗಳ ಆತ್ಮಕ್ಕೆ ಬಾಷ್ಪಾಂಜಲಿಯನ್ನು ಸಮರ್ಪಣೆ ಮಾಡುತ್ತಾ, ಇವತ್ತಿನ ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯ ಈ ಕಾರ್ಯಕ್ರಮದ ಇರುವಂತಹ ಅಧ್ಯಕ್ಷರೇ, ನಿವೃತ್ತ ಯೋಧರ, ಅತಿಥಿಗಳ, ಬಂದಿರತಕ್ಕಂಥ ಎಲ್ಲ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಕಾರ್ಯಕರ್ತ ಬಂಧುಗಳೇ, ಸಂಘದ ವಿವಿಧ ಕ್ಷೇತ್ರಗಳ ಯುವ ಸಂಘಟನೆ ದೇಶವ್ಯಾಪಿ ಇವತ್ತು ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದೆ. ಯಾಕೆ ಅಂತ ಕೇಳಿದ್ರೆ, ಈ ದೇಶ ಯಾವತ್ತೂ ಕೂಡ ಗುಲಾಮರಾಗಿ ಇರಲಿಲ್ಲ. ನಮ್ದು ಸೋತ ಇತಿಹಾಸ ಅಲ್ಲ, ನಮ್ಮ ಪರಾಕ್ರಮದ ಇತಿಹಾಸ. ಯಾವಾಗ ಯಾವಾಗ ನಮ್ಮ ಮೇಲೆ ದಾಳಿ ಆಗಿದೆ ಆವಾಗ ಆವಾಗ ನಾವು ಅದಕ್ಕೆ ಪ್ರತ್ಯುತ್ತರವನ್ನ ಕೊಡ್ತಾನೆ ಬಂದಿದ್ದೇವೆ. ಆ ನಮ್ಮ ಪರಾಕ್ರಮದ ಇತಿಹಾಸವನ್ನ ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸ್ಬೇಕು. ಅದಕ್ಕೋಸ್ಕರ ಈ ಕಾರ್ಯಕ್ರಮ. ಪಠ್ಯ ಪುಸ್ತಕದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನ ಕೇಳಿದ್ರೆ ಒಂದಿಷ್ಟು ಗಾಂಧಿ ಪರಿವಾರದ ಹೆಸರನ್ನ ಬಿಟ್ರೆ, ನಿಜವಾಗಿ ಈ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಪ್ರಾಣವನ್ನು ಅರ್ಪಣೆ ಮಾಡಿದ ವೀರರ ಹೆಸರುಗಳು ಕಾಣಲಿಕ್ಕೆ ಸಿಗೋದಿಲ್ಲ. ಚಂದ್ರಶೇಖರ್ ಆಜಾದನ್ನ ಎಲ್ಲೋ ಒಂದು ಕಪ್ಪು ಚುಕ್ಕೆ ಮಾಡಿ ಬದಿಗಿಡ್ತಾರೆ. ಈ ದೇಶದ ಮೊದಲ ಕ್ರಾಂತಿಕಾರಿ ಸಂಘಟನೆಯನ್ನು ಹುಟ್ಟಿ ಹಾಕಿದ ವೀರ ಸಾವರ್ಕರ್ ಅವರಿಗೆ ಚಪ್ ಕಪ್ಪು ಮಸಿಯನ್ನ ಇಡ್ತಾರೆ. Vasudeva Balwant Phadke, P V Iyer, Lokmanya Tilak, Subhash Chandra Bose, Pandit Shyam Krishna, Madam Cama, Lal Haridayal, Khudiram Bose, Bhagat Singh, Rajguru, ಹೀಗೆ ಲಕ್ಷಾಂತರ ಸ್ವಾತಂತ್ರ್ಯ ವೀರರು ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ತಮ್ಮ ಪ್ರಾಣವನ್ನು ಅರ್ಪಣೆ ಮಾಡ್ತಾರೆ. ಜೊತೆಗೆ ಈ ದೇಶಕ್ಕೆ ಕಂಟಕ ಕಂಟಕರಾಗಿದ್ದ ರಾಕ್ಷಸರ ವಧೆಯನ್ನು ಕೂಡ ಮಾಡ್ತಾರೆ. ಈ ಸ್ವಾತಂತ್ರ್ಯ ಬಂದದ್ದು ಕೇವಲ ಉಪ್ಪಿನ ಅಥವಾ ಉಪವಾಸದ ಸ್ವಾತಂತ್ರ್ಯದಿಂದ ಅಲ್ಲ, ಈ ದೇಶಕ್ಕೆ ಬಂದ ಸ್ವಾತಂತ್ರ್ಯ ರಕ್ತದಿಂದ, ರಕ್ತ ಕ್ರಾಂತಿಯಿಂದ.